ಗೈಡ್ಸ್ ವಿವೇಕಾನಂದ ಶಾಲೆಯ ಮಕ್ಕಳು ಅವರು ಸಹ ಧ್ವಜ ವಂದನೆಯನ್ನ ಸಲ್ಲಿಸಿ ಮುಂದೆ ತೆರಳ್ತಾ ಇರ್ತಕ್ಕಂಥದ್ದು.
ಸುಕುಮಾರ್ ಸ್ವಲ್ಪ ಮುಂದೆ ತಗೊಳ್ಳಿ.
ಅರುಣೋದಯ ಶಾಲೆಯ ವಿದ್ಯಾರ್ಥಿಗಳು
ಸುಕುಮಾರ್ ಸ್ವಲ್ಪ ಮುಂದೆ, ಒಂಚೂರು ಮುಂದೆ ಹೋಗಿ, ಒಂಚೂರು ಮುಂದೆ ಹೋಗಿ. ಹಂಗೆ ಬಂದು ನಿಂತ್ಕೊಳ್ರಪ್ಪ. ಇಲ್ಲ ಇಲ್ಲ.
ಧ್ವಜವಂದನೆಯನ್ನ ಸಲ್ಲಿಸಿ ವೇದಿಕೆಯ ಮುಂಭಾಗದಲ್ಲಿ ತೆರಳ್ತಾ ಇರ್ತಕ್ಕಂತಹ ತಂಡ. ಎನ್ಇಪಿಎಸ್ ಶಾಲೆಯ ವಿದ್ಯಾರ್ಥಿಗಳು ಗಣೇಶ್ ತಂಡದ ನಾಯಕ ಧ್ವಜ ವಂದನೆಯನ್ನ ಸಲ್ಲಿಸಿ ಮುಂದೆ ತೆರಳ್ತಾ ಇರ್ತಕ್ಕಂಥದ್ದು. ದಾರುಲ್ ಇಸ್ಲಾಂ ಶಾಲೆಯ ಆನ್ವಿಯ ತಂಡದ ನಾಯಕಿ ಧ್ವಜವಂದನೆಯನ್ನ ಸಲ್ಲಿಸಿ ವೇದಿಕೆಯ ಮುಂಭಾಗದಲ್ಲಿ ಇರ್ತಕ್ಕಂತಹ ತಂಡ. ಕಂಬದ ಬೀದಿ ಶಾಲೆಯ ಸ್ಫೂರ್ತಿ ತಂಡ ವೇದಿಕೆಯ ಮುಂಭಾಗದಲ್ಲಿ ಧ್ವಜವಂದನೆಯನ್ನ ಸಲ್ಲಿಸಿ ತೆರಳ್ತಾ ಇರ್ತಕ್ಕಂತಹ ತಂಡ. ಗಾಳಿಹಳ್ಳಿ ಅರ್ಚನಾ ತಂಡ. ಪ್ರಹರ್ಷಿತ ಋತಿಕಾ, ಪ್ರಹರ್ಷಿತ ವಿದ್ಯಾಸಂಸ್ಥೆ ಋತಿಕಾರವರು ವೇದಿಕೆಯ ಮುಂಭಾಗದಲ್ಲಿ ತೆರಳ್ತಾ ಇರ್ತಕ್ಕಂಥದ್ದು. ಧ್ವಜವಂದನೆಯನ್ನ ಸಲ್ಲಿಸಿ. ತುಂಗಭದ್ರಾ ಶಾಲೆಯ ವಿದ್ಯಾರ್ಥಿಗಳು ಸಿಫಾನ್ ತಂಡದೊಂದಿಗೆ. ಕೇಂಬ್ರಿಡ್ಜ್ ಪಬ್ಲಿಕ್ ಸ್ಕೂಲ್ ಅಕ್ಷಯ್ ತಂಡದೊಂದಿಗೆ ಮುಂದೆ ಸಾಗ್ತಾ ಇರ್ತಕ್ಕಂಥದ್ದು.